Vijaya Karnataka web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಒಂದು ಕಡೆ ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವಿನ ಕದನ ಜೋರಾಗಿದೆ, ಮತ್ತೊಂದು ಕಡೆ ರಷ್ಯಾ ಹಾಗೂ ಉಕ್ರೇನ್ ಸಂಘರ್ಷ ಮುಂದುವರೆದಿದೆ. ಇದರ ನಡುವೆಯೇ ರಷ್ಯಾ ಅಧ್ಯಕ್ಷ ಪುಟಿನ್ ಅಮೆರಿಕ ಸೇರಿ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಅಣು ಬಾಂಬ್ ಬಳಸುವ ಬೆದರಿಕೆ ಹಾಕಿದ್ದಾರೆ. ಬ್ರಿಟನ್ ಕಳುಹಿಸಿದ್ದ ಕ್ರೂಸ್ ಕ್ಷಿಪಣಿಗಳನ್ನ ಬಳಸಿ ರಷ್ಯಾ ಮೇಲೆ ಬೃಹತ್ ವೈಮಾನಿಕ ದಾಳಿಯನ್ನ ಉಕ್ರೇನ್ ನಡೆಸಿದ ಬೆನ್ನಲ್ಲಿಯೇ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಬಿಗ್ ವಾರ್ನಿಂಗ್ ಅನ್ನ ಪುಟಿನ್ ನೀಡಿದ್ದಾರೆ. ಇದು ಜಾಗತಿಕ ಮಟ್ಟದಲ್ಲಿ ಆತಂಕಕ್ಕೆ ಕಾರಣವಾಗಿದ್ದು, ಮೂರನೇ ಮಹಾಯುದ್ಧಕ್ಕೆ ವೇದಿಕೆ ನಿರ್ಮಾಣ ಆಯ್ತಾ ಎಂಬ ಭಯ ಶುರುವಾಗಿದೆ.
ಬ್ರಿಟನ್ಗೆ ಅಣ್ವಸ್ತ್ರ ಬೆದರಿಕೆ ಹಾಕಿದ ಪುಟಿನ್, ಉಕ್ರೇನ್ ಬೆಂಬಲಕ್ಕೆ ನಿಂತ್ರೆ ಅಣುಬಾಂಬ್ ಗ್ಯಾರಂಟಿ.
ಉಕ್ರೇನ್ನ ಡೆಡ್ಲಿ ಏರ್ ಸ್ಟ್ರೈಕ್ ಬೆನ್ನಲ್ಲೇ ರಷ್ಯಾದ ಪರಮಾಣು ಅಸ್ತ್ರಗಳ ಬಗ್ಗೆ ಉನ್ನತ ಭದ್ರತಾ ಮಂಡಳಿಯೊಂದಿಗೆ ಪುಟಿನ್ ತುರ್ತು ಸಭೆ ನಡೆಸಿದ್ದಾರೆ. ಈ ಸಭೆಯ ಬಳಿಕ ಅಮೆರಿಕ, ಬ್ರಿಟನ್ ಸೇರಿ ಪಾಶ್ಚಿಮಾತ್ಯ ದೇಶಗಳಿಗೆ ಪುಟಿನ್ ಎಚ್ಚರಿಕೆ ನೀಡಿದ್ದಾರೆ. ರಷ್ಯಾ ವಿರುದ್ಧ ಕ್ರೂಸ್ ಕ್ಷಿಪಣಿಗಳನ್ನ ಬಳಸಲು ಉಕ್ರೇನ್ಗೆ ಅಮೆರಿಕ ಮತ್ತು ಬ್ರಿಟನ್ ಅನುಮತಿ ನೀಡಿರುವುದು ಮಾಸ್ಕೋದ ಆತಂಕಕ್ಕೆ ಕಾರಣವಾಗಿದೆ. ಈ ಹಿನ್ನೆಲೆ ರಷ್ಯಾ ವಿಶ್ವದ ಪ್ರಮುಖ ರಾಷ್ಟ್ರಗಳಿಗೆ ಅಣುಬಾಂಬ್ ಬಳಕೆಯ ಬೆದರಿಕೆ ಹಾಕಿದ್ದು, ರಷ್ಯಾ ಹಾಗೂ ಉಕ್ರೇನ್ ನಡುವಿನ ಯುದ್ಧಕ್ಕೆ ಮತ್ತೊಂದು ತಿರುವು ಸಿಕ್ಕಂತಾಗಿದೆ. ಕಳೆದ ವಾರವಷ್ಟೇ ಬ್ರಿಟನ್ ತನ್ನ ವಿನಾಶಕಾರಿ ಪ್ರಬಲ ಸ್ಟಾರ್ಮ್ ಶಾಡೋ ಕ್ರೂಸ್ ಕ್ಷಿಪಣಿಯನ್ನ ರಷ್ಯಾ ಮೇಲೆ ದಾಳಿ ನಡೆಸಲು ಉಕ್ರೇನ್ಗೆ ಅನುಮತಿ ನೀಡಿದೆ ಎನ್ನಲಾಗ್ತಿದೆ. ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಹಾಗೂ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಅವರು ರಷ್ಯಾ ನೆಲದಲ್ಲಿ ಉಕ್ರೇನ್ ಶಸ್ತ್ರಾಸ್ತ್ರಗಳ ಬಳಕೆ ಬಗ್ಗೆ ಚರ್ಚೆಯನ್ನ ನಡೆಸಿದ್ರು. ಇದನ್ನ ರಷ್ಯಾದ ಗುಪ್ತಚರ ಸಂಸ್ಥೆಯು ದೃಢೀಕರಿಸಿದೆ. ಅದೇ ಕಾರಣಕ್ಕಾಗಿಯೇ ಈ ತಿಂಗಳ ಆರಂಭದಲ್ಲಿ ಪರಮಾಣು ಸಿದ್ಧಾಂತವನ್ನ ಪರಿಷ್ಕರಿಸುವ ಅಗತ್ಯವಿದೆ ಅಂತ ಪುಟಿನ್ ಹೇಳಿದ್ದಾರೆ.
ಲಾಂಗ್ ರೇಂಜ್ ಮಿಸೈಲ್ಗೆ ಅನುಮತಿ ನೀಡಿದ್ರೆ ಸರಿ ಇರಲ್ಲ, ನಮ್ಮ ಜೊತೆ ನೇರ ಹೋರಾಟ ಮಾಡಬೇಕು ಎಂದ ಪುಟಿನ್.
ಪಾಶ್ಚಿಮಾತ್ಯ ರಾಷ್ಟ್ರಗಳು ಉಕ್ರೇನ್ಗೆ ಕ್ರೂಸ್ ಕ್ಷಿಪಣಿಗಳನ್ನ ಬಳಸಲು ಅನುಮತಿ ನೀಡಿದ್ರೆ ನೇರವಾಗಿ ರಷ್ಯಾ ಜೊತೆ ಹೋರಾಡಬೇಕಾಗುತ್ತೆ. ಇಂತಹ ಸನ್ನಿವೇಶದಲ್ಲಿ ನಾವು ಸೂಕ್ತ ನಿರ್ಧಾರಗಳನ್ನ ತೆಗೆದುಕೊಳ್ಳಬೇಕಾಗುತ್ತೆ ಅಂತ ಪುಟಿನ್ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಅಣ್ವಸ್ತ್ರ ಬಳಕೆಯ ವಾರ್ನಿಂಗ್ ಅನ್ನು ಕೂಡ ನೀಡಿದ್ದಾರೆ. ವಿಶ್ವದಲ್ಲೇ ಅತಿ ಹೆಚ್ಚು ಅಣ್ವಸ್ತ್ರಗಳನ್ನ ರಷ್ಯಾ ಹೊಂದಿದ್ದು, ರಷ್ಯಾ ಹಾಗೂ ಅಮೆರಿಕ ಎರಡೂ ದೇಶಗಳೇ ಜಗತ್ತಿನ ಶೇಕಡ ಎಂಬತ್ತ ಎಂಟರಷ್ಟು ಅಣ್ವಸ್ತ್ರಗಳನ್ನ ಹೊಂದಿದ್ದು, ಎರಡು ಎದುರಾಳಿ ಆದ್ರೆ ಪರಮಾಣು ಯುದ್ಧ ನಡೆಯುವುದು ಫಿಕ್ಸ್ ಅಂತ ಹೇಳಲಾಗ್ತಿದೆ. ರಷ್ಯಾದಲ್ಲಿ ಈಗ ಇರುವ ಪರಮಾಣು ಸಿದ್ಧಾಂತವನ್ನ ನಾಲ್ಕು ವರ್ಷಗಳ ಹಿಂದೆ ರಚನೆ ಮಾಡಲಾಗಿತ್ತು. ಉಕ್ರೇನ್ ಜೊತೆಗೆ ಯುದ್ಧ ಶುರುವಾಗುವ ಮುನ್ನವೇ ಈ ಪರಮಾಣು ಸಿದ್ಧಾಂತ ರೆಡಿಯಾಗಿತ್ತು. ಅದರ ಪ್ರಕಾರ ದೇಶದ ಮೇಲೆ ಪರಮಾಣು ದಾಳಿ ನಡೆದರೆ ಅಥವಾ ಸಾಂಪ್ರದಾಯಿಕ ದಾಳಿಯಿಂದ ದೇಶದ ಅಸ್ತಿತ್ವಕ್ಕೆ ಧಕ್ಕೆ ಬಂದ್ರೆ ಪರಮಾಣು ಅಸ್ತ್ರಗಳನ್ನ ಬಳಸಬಹುದು. ಆದ್ರೆ ಈಗ ಈ ಸಿದ್ಧಾಂತವನ್ನ ಪರಿಷ್ಕರಿಸಲು ಪುಟಿನ್ ಮುಂದಾಗಿದ್ದು, ನೋ ಫಸ್ಟ್ ಯೂಸ್ ಎಂಬ ನಿಯಮವನ್ನ ತೆರವುಗೊಳಿಸುವ ನಿರೀಕ್ಷೆ ಇದೆ. ಇದರಿಂದ ಜಗತ್ತಿಗೆ ಆತಂಕ ಶುರುವಾಗಿದೆ. ಒಟ್ಟಿನಲ್ಲಿ ರಷ್ಯಾ ಹಾಗೂ ಉಕ್ರೇನ್ ನಡುವಿನ ಯುದ್ಧ ಜಗತ್ತನ್ನ ಮೂರನೇ ಮಹಾಯುದ್ಧಕ್ಕೆ ತಂದು ನಿಲ್ಲಿಸುವ ಸಾಧ್ಯತೆ ಮೊದಲಿನಿಂದಲೂ ಇತ್ತು. ಈಗ ಆ ಸಮಯ ಹತ್ತಿರ ಬರುವಂತೆ ಕಾಣ್ತಾ ಇದೆ. ಒಂದು ಕಡೆ ಶಾಂತಿ ಮಾತುಕತೆಗಳು ನಡೆದಿದ್ರೆ, ಮತ್ತೊಂದು ಕಡೆ ಎರಡು ದೇಶಗಳು ಆಕ್ರಮಣಕಾರಿ ಪ್ರವೃತ್ತಿ ಮುಂದುವರಿಸಿವೆ. ಇದರಿಂದ ಸದ್ಯಕ್ಕೆ ಯುದ್ಧ ನಿಲ್ಲುವುದಂತೂ ಅನುಮಾನ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನೋರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.